ಇವತ್ತಿನ ಪ್ರತಿಯೊಂದು ವಿಚಾರವೂ ವಿಷವಾಗಿದೆ. ಆ ವಿಷವಾದ ವಿಚಾರದಲ್ಲಿ ನೀವು ಅಮೃತ ಹುಡುಕೋದು ಬಹಳ ಕಷ್ಟ ಅಂತ ಹೇಳಿ ಬೇರೆ ಅಂತ ಹೇಳಿದ್ರು. ಈ ವಿಷವಾದ ಪ್ರಪಂಚದಲ್ಲಿ ನೀವು ಅಮೃತವನ್ನು ಹುಡುಕೋದು ತುಂಬಾ ಕಷ್ಟ ಉಂಟು. ಅಂತ ಜ್ಞಾನಿಗಳು ಅಂತ ಗುರುಗಳು ಸಿಕ್ಕಲಿಕ್ಕೆ ಬಹಳ ಕಷ್ಟ ಉಂಟು. ಅದಷ್ಟು ಸುಲಭದಲ್ಲಿ ಸಿಗುವ ವಿಚಾರ ಅಲ್ಲ. ಅವರು ಯಾವುದನ್ನು ಬಯಸದಿರುವರು. ಅವರು ಆ ಪ್ರಕೃತಿ ಜೊತೆ ಒಂದಾಗಿಕೊಂಡು ಖುಷಿ ಖುಷಿಯಲ್ಲಿ ಕಾಲ ಕಳೆಯುವರು, ಸಂತೋಷದಲ್ಲಿ, ಬ್ರಹ್ಮಾನಂದದಲ್ಲಿ. ಖುಷಿ ಖುಷಿ ಅಂದ್ರೆ ಏನು ಗೊತ್ತಿಲ್ಲ, ಬ್ರಹ್ಮಾನಂದ. ನಾವು ಶಾರ್ಟ್ ಆಗಿ ಆಡು ಭಾಷೆಯಲ್ಲಿ ಖುಷಿ ಖುಷಿ ಇರ್ತೇವೆ. ಅದರ ನಿಜವಾದ ಸ್ಥಿತಿ ಸಚ್ಚಿದಾನಂದ ಬ್ರಹ್ಮಾನಂದ ಅಂತ ನಮ್ಮ ಇದರಲ್ಲಿ ಹೇಳುದಾದ್ರೆ ಅರ್ಥ ಆಯ್ತಾ?
ಬ್ರಹ್ಮಾನಂದ. ಹೌದು.
ಹಾಗೆ ಆ ಬ್ರಹ್ಮಾನಂದ ಸ್ಥಿತಿಯಲ್ಲಿ ಆನಂದವಾಗಿ ಇರ್ತಾರೆ ಅವರು, ತೇಲಾಡಿಕೊಂಡು ಅವರ ಪಾಡಿಗೆ. ಅಂತ ಸ್ಥಿತಿಯಲ್ಲಿರುವ ಗುರುಗಳೆಲ್ಲ ಸಿಗುವುದು ಬಹಳ ಕಷ್ಟ. ಅವರ ಮಾತಿಗೆ ಅರ್ಥ ಇರುವುದಿಲ್ಲ, ಅವ್ರಿಗೆ ದಾಟಿ ಇರುವುದಿಲ್ಲ, ಮೇಲೆ ಇರುವುದಿಲ್ಲ, ಕೆಳಗೆ ಇರುವುದಿಲ್ಲ, ಹೇಗೇಗೂ ಎಲ್ಲ ಇರ್ತದೆ. ಅದನ್ನೆಲ್ಲ ನೀವು ಸೇರಿಸಿ ಅದನ್ನೆಲ್ಲ ಒಂದು ಮಾಡಿ ನೀವು ತಿಳ್ಕೊಳ್ಬೇಕಾದ ವಿಚಾರ. ಭಕ್ತಾದಿಗಳು, ಶಿಷ್ಯಂದಿರು. ಆಗ ನೀವು ತಿಳ್ಕೊಂಡ್ರೆ, ನಿಮ್ಮ ಒಳಗೆ ಹೋದರೆ ಅದು ಒಳ್ಳೆಯದು. ನಿಮ್ಮೊಳಗೆ ಹೋಗ್ತದಾ ಇಲ್ವಾ ಆ ಆಸೆ ಸಹ ಇಲ್ಲ. ಅರ್ಥ ಆಗ್ತದ? ಯಾರು ಬಂದರೂ ಸರಿ ಹೇಳೋದು ಹೇಳಿ ಬಿಡ್ತಾರೆ, ಇವ ವೇದ ಕಲ್ತಿದ್ದಾನೆ, ಇವನು ಮಂತ್ರ ಕಲ್ತಿದ್ದಾನೆ, ಇವನು ದೊಡ್ಡ ಒಂದು ವ್ಯಕ್ತಿಯಪ್ಪ, ಇವನಿಗೆ ಹೇಳುವ ಅಂತೆಲ್ಲ. ಒಬ್ಬ ಕಸ ಗುಡಿಸುವವನು ಬರ್ತಾನೆ, ಅವನಿಗೆ ಸಹ ಕುತ್ಕೊಳಿಸಿ ಹೇಳ್ತಾರೆ. ಯಾರ ಒಳಗೆ ಬೇಕಾದ್ರೂ ಹೋಗ್ಬೋದು ಅದು. ಯಾರ ಒಳಗೆ ಹೋಗಿ ಬೇಕಾದ್ರೆ ಕೂತ್ಕೊಂಡು ಕೆಲಸ ಮಾಡ್ಬೋದು. ಅಂತೂ ಇಂತೂ ಈ ಪ್ರಪಂಚ ಬಿಟ್ಟು ಹೋಗುವ ಮುಂಚೆ ಒಬ್ಬನ ಒಳಗೆ ಹೋಗುವುದಂತೂ ಸತ್ಯ. ಒಬ್ಬನ ಒಳಗೆ ಹೋಗಲಿಕ್ಕೆ ಸಾಧ್ಯ, ಎಲ್ಲರ ಒಳಗೆ ಹೋಗಲಿಕ್ಕೆ ಸಾಧ್ಯ. ಒಬ್ಬನ ಒಳಗಂತ ಪರಿಪೂರ್ಣ ಜ್ಞಾನ ಹೋಗಿ ನಿಲ್ತದೆ
ಗುರುಗಳದ್ದು.
ಯಾವುದೋ ಒಂದು ರೀತಿಯಲ್ಲಿ ಅದು ಕಣ್ಣಿಗೆ ಕಂಡು ಕಣ್ಣಿಗೆ ಕಾಣದೆ ಆಟೋಮೆಟಿಕ್ ಆಗಿ ಅದೊಂದು ಸೆಕೆಂಡಲ್ಲಿ ಆಗುವ ಕೆಲಸ. ಈ ಮಾತುಗಳೆಲ್ಲ ಸೃಷ್ಟಿ ಆಗ್ತದೆ ಅಂತ ಹೇಳುದು ಒಂದು ಕಡೆ.
ಈ ಮಾತುಗಳೆಲ್ಲ ಒಂದು ಕಡೆ ಸೃಷ್ಟಿಯಾಗ್ತದೆ. ಈಗ ನಾವು ಮಾತಾಡುವ ಮಾತುಗಳು ನಾವು ಆಡಿದ ಮಾತುಗಳಲ್ಲ.
ಹೌದು.
ನಾವು ಆಡಿದ ಮಾತುಗಳೆಲ್ಲ ಇದು. ಇದು ನಾವು ಮಾತಾಡದೆ ಅಲ್ಲ. ಈ ಶಬ್ದ ಆಲ್ರೆಡಿ ಪ್ರಕೃತಿಯಲ್ಲಿದೆ.
ಅಲ್ಲಿರುತ್ತೆ, ಇವಾಗ ಆಚೆ ಬರ್ತಾ ಇದೆ, ನಿಮ್ಮ ಮುಖಾಂತರ ಆಚೆ ಬರ್ತಾ ಇದೆ.
ನಮ್ಮ ಮುಖಾಂತರ ಈ ಕಡೆ ಬರ್ತಾ ಇದೆ. ಇಷ್ಟೇ ಸತ್ಯ. ಪ್ರತಿಯೊಂದು ವಿಷಯ,
ಖಂಡಿತ.
ಒಂದು ಮನೆಯಲ್ಲಿ ಮಾತಾಡುವ ವಿಚಾರ ಆದರೂ ಸರಿ, ಒಂದು ಜ್ಞಾನದ ವಿಚಾರ ಮಾತಾಡುವ ಸರಿ, ಬಿಸ್ನೆಸ್ನ ವಿಚಾರ ಮಾತಾಡುವ ಸರಿ, ಯಾವುದೇ ವಿಚಾರ ಮಾತಾಡುವ ಸರಿ, ಈ ಶಬ್ದಗಳು ಎಂಬುದು ನಾವಾಡುವುದು ಅಲ್ಲ. ಆ ಶಬ್ದಗಳು ಎಂಬುದು ಈ ಪ್ರಕೃತಿಯಲ್ಲಿ ಆಲ್ರೆಡಿ ಸುತ್ತಾ ಉಂಟು ಈ ಕಾಲದಲ್ಲಿ.
ಇದೆ, ಇಲ್ಲ ಬ್ರಹ್ಮಾಂಡದಲ್ಲಿದೆ.
ಅದು ಯಾವ ರೀತಿ ಭಾವನೆಗೆ ತಕ್ಕಂತೆ, ಅರ್ಥ ಆಯ್ತಾ? ಈ ಭಾವನೆ ಅಂದ್ರೆ ಆಹಾರ. ಆಹಾರ ಅಂದ್ರೆ ಎಲ್ಲ ರೀತಿಯ ಆಹಾರ ಆಯ್ತು. ಬಾಯಲ್ಲಿ ಮಾತ್ರ ಆಹಾರ ಅಲ್ಲ, ಕಣ್ಣಲ್ಲಿ ನೋಡುದು ಕೂಡ ಆಹಾರ,
ಮಾತು, ನೋಟ, ಶ್ರವಣ.
ಶ್ರವಣ ಎಲ್ಲವೂ ಆಹಾರ. ಅರ್ಥ ಆಯ್ತಾ? ಈ ಆಹಾರದಿಂದ ಭಾವನೆಗಳು ಸೃಷ್ಟಿಯಾಗುತ್ತೆ. ಇದು ಕೂಡ ಪ್ರಕೃತಿಯಲ್ಲಿ ಇರುವುದು, ಇದು ಕೂಡ ಸತ್ಯದಲ್ಲೇ ಇರುವುದು. ಎಲ್ಲವೂ ಸತ್ಯದಲ್ಲೇ ಇರುವುದಾಗ ಎಲ್ಲವೂ ಸತ್ಯವೇ ಮಾಡುವುದಲ್ವ ಇಲ್ಲಿ?
ಹ್ಮ್ ಹ್ಮ್ ಹ್ಮ್. ಹೌದು.
ಇಲ್ಲಿ ಎಲ್ಲವೂ ಮಾಡೋದು ಸತ್ಯವೇ ಅಲ್ವ? ಒಬ್ಬನನ್ನು ಕೆಡಿಸುವುದು ಸತ್ಯವೇ, ಒಬ್ಬನನ್ನು ಒಳ್ಳೆಯದು ಮಾಡುವುದು ಸತ್ಯವೇ.
ಹ್ಮ್. ಸತ್ಯ.
ಕಳ್ಳನಿಗೆ ಅವನ ಸತ್ಯ, ಅರ್ಥ ಆಯ್ತಲ್ಲ? ಒಂದು ಕಳ್ಳನಿಗೆ ಅವನ ಒಂದು ಸತ್ಯ ಇರ್ತದೆ. ದೇವರನ್ನು ಒಳ್ಳೆ ಪ್ರಾರ್ಥನೆ ಮಾಡ್ತಾನೆ, ಒಳ್ಳೆ ಪೂಜೆ ಮಾಡ್ತಾನೆ, ಅವನ ಭಕ್ತಿಯಿಂದ ಮಾಡ್ತಾನೆ, ಅವನ ವೃತ್ತಿಯಲ್ಲಿ ಕಳ್ಳತನ.
ಹ್ಮ್ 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 ಹ್ಮ್. ಹೌದು,
ಅದಕ್ಕೆ ಕೂಡ ದೇವರ ಆಶೀರ್ವಾದ ಮಾಡ್ಲೇಬೇಕಲ್ಲ.
ಮಾಡಲೇಬೇಕು.
ಹೇಳುದು
ಹೌದು.
ಎಲ್ಲದಕ್ಕೂ ಈ ಭಗವಂತ ಆಶೀರ್ವಾದ ಮಾಡಬೇಕು, ಎಲ್ಲವೂ ಈ ಭಗವಂತನಿಂದಲೇ ಆಗೋದು ಅಂತ ಹೇಳಿದ್ರೆ ಮತ್ತೆ ನೀವಿಲ್ಲಿ ಚಿಂತೆ ಮಾಡ್ಲಿಕ್ಕೆ ಎಂತದುಂಟು?
ಎಲ್ಲ ಒಂದೇ ಪ್ರೇರಣೆ ಎಲ್ಲ.
ಎಲ್ಲವೂ ಅವನದೇ ಪ್ರೇರಣೆ ಅಂತಲೇ ಇರುವಾಗ ಇಲ್ಲಿ ನಾವು ಚಿಂತೆ ಮಾಡ್ಲಿಕ್ಕೆ ಎಂತದುಂಟು?
ಸೂತ್ರಧಾರ ಮಂತ್ರ ಸೂತ್ರ ಇದೆ.
ಇಲ್ಲಿ ಚಿಂತೆ ಮಾಡ್ಲಿಕ್ಕೆ ಎಂತದಿಲ್ಲ. ಆಡಿಸುವಾತನ ಕೈ ಚಳಕದಲ್ಲಿ ಎಲ್ಲ ಅಡಗಿದೆ ಹೇಳಿದ ಅಲ್ವಾ?
ಕೈ ಚಳಕ,
ಹಾಗೆ ಅವ ಆಡಿಸ್ತಾನೆ, ನಾವು ಆಟ ಆಡ್ತಾ ಇದ್ದೇವೆ ಅಷ್ಟೇ, ಮುಗೀತಿಲ್ಲಿ. ಪುನಃ ಇದನ್ನು
ಕೈ ಸೋತಾಗ ನಿಲ್ಲಿಸ್ಬಿಡ್ತಾರೆ, ಮುಗೀತು ಹೋಗು ಇನ್ನು ಬಂದ ಕೆಲಸ
ಖಂಡಿತವಾಗಿ ಇದನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಳಬೇಕು. ಇಲ್ಲಿ ನಾವೇನು ಮಾಡ್ತಾ ಇಲ್ಲಪ್ಪ, ಇದು ನಾನು ಎಷ್ಟು ಕೋಟಿ ಬಾರಿ ಹೇಳ್ತೇನೆ, ಆದ್ರೂ ಇನ್ನೂ ಹೇಳ್ತೇವೆ, ಇನ್ನೂ ಅಷ್ಟು ಕೋಟಿ ಬಾರಿ ಹೇಳ್ತೇವೆ, ಹೇಳಿದ್ದನ್ನೇ ಹೇಳ್ತೇವೆ, ಬೇರೆ ದಾರಿ ಇಲ್ಲ, ಹೇಳಿದ್ದನ್ನೇ ಹೇಳ್ಬೇಕಾಗ್ತದೆ. ಹೊಸತನ್ನು ಹೇಳಲಿಕ್ಕೆ ಆಗುವುದಿಲ್ಲ, ಹೊಸತ್ತೆಂಬುದಿಲ್ಲ.
ಇಲ್ಲ. ಅದೇ ವಿಷಯಗಳು.
ಅಗ್ನಿ ಅಗ್ನಿ, ಅದು ಯಾವತ್ತಿದ್ರೂ ನೀರಾಗಿ ಪರಿವರ್ತನೆ ಆಗುವುದು. ನೀರು ನೀರು, ಆ ನೀರಿನಿಂದ ಅಗ್ನಿಯನ್ನು ತೆಗಿಬಹುದು ಬುದ್ಧಿಯಿಂದ, ಅರ್ಥ ಆಯ್ತಲ್ವ?
ಹ್ಮ್.
ಆದ್ರೆ ನೀರು ನೀರೇ, ಗಾಳಿ ಗಾಳಿ, ಅದೇ ಮೂರರಲ್ಲಿ ಮೂರು ಉಂಟು ಒಟ್ಟಿಗೆ.
ಅಗ್ನಿ, ವಾಯು, ಜಲ, ಇದು ಮೂರು ಒಂದನ್ನು ಒಂದು ಬಿಟ್ಟಿಲ್ಲದು.
ಬಿಟ್ಟು ಬೇಕೇ ಬೇಕಲ್ಲ.
ಬೇಕೇ ಬೇಕು. ಇದು ಮೂರು ಬಿಂದುವಿನ ಮೂಲ. ಇದು ಮೂರು ಸೇರಿದ್ರೆ ಬಿಂದು. ಆ ಬಿಂದು ಅಂದ್ರೆ ಇದು ಮೂರು ಹೇಗೆ ಇರ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹೇಳಕ್ಕಾಗಲ್ಲ, ಹೌದು.
ಅರ್ಥ ಆಯ್ತಲ್ಲ? ಅದುವೇ Thiruchitrambalam. ಗೊತ್ತಾಯ್ತಲ್ಲ? ಇಲ್ಲಿಗೆ ಹೋಗಿ ಮುಟ್ಟಬೇಕಕ್ಕೆ ಈ ಮನುಷ್ಯನ ಸಾಧನೆ, ಬೇರೆ ಏನಲ್ಲ. ಶುಭಮಸ್ತು. Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.